ಇಲ್ಲಿ ಅಣ್ಣ ಒಬ್ರು ಇದ್ದಾರೆ, ಅವ್ರನ್ನ ನಮ್ಮ ಅಣ್ಣ ಇದ್ದಾರೆ, ಅಡ್ರೆಸ್ ಕೇಳಿ ಅಣ್ಣ, ಎಲ್ಲಿ ಬರುತ್ತೆ ಕೇಳಿ.
ಹಲೋ, ಎಲ್ಲಿ?
ಯಾವ
ಹಲೋ, ಯಾವ ಏರಿಯಾ? ಹಲೋ, ಇದಾ ಈ ಏರಿಯಾನಾ? ದೇವ್ರ ಚಿಕ್ಕನಹಳ್ಳಿ, ಕೃಷ್ಣ ಲೇಔಟ್.
ಅವ್ರು ಎಲ್ಲಿದ್ದಾರೆ ಕೇಳಿ.
ಎಲ್ಲಿ ಇದೆಯಪ್ಪ? ಏನೂ ಮಾತಾಡ್ತಾ ಇಲ್ಲ.
ಮಾತಾಡ್ತಾರೆ ಮಾತಾಡ್ತಾರೆ,
ಹಲೋ,
ಬರ್ತಾವ್ರ ಕೇಳಿ. ಏನಾದರೂ ಹೇಳಿ ಅವ್ರಿಗೆ, ಇಲ್ಲಾಂದ್ರೆ ಗೊತ್ತಾಗಲ್ಲ ಅವ್ರಿಗೆ.
ಏನು ಹೇಳಬೇಕು?
ಏನಾದರೂ ಹೇಳ್ತಾ ಇರಿ ಅವ್ರಿಗೆ ಅಡ್ರೆಸ್ ಅದು ಇದು.
ಬಂಡೆ ಪಾರ್ಕು ಕೇಳ್ಕೆಂಬಾಪ, ಪಕ್ಕ ಮಂಜುನಾಥ ಬೇಕ್ರಿ, ಬಂಡೆ ಪಾರ್ಕ್.
ಅವ್ರು ಎಲ್ಲಿದ್ದಾರೆ ಕೇಳಿ.
ನೀವು ಎಲ್ಲಿದೆಯಪ್ಪ ನೀನು? ಒಂದು ಮಾತು ಮಾತಾಡಲಿಲ್ಲ.
ಮಾತಾಡ್ತಾನೆ ಇಲ್ಲ. ಸೊ ಆವಾಗಿಂದ ಹಿಂಗೆ ಆಗ್ತಾಯಿದೆ.
ಏನು ಏನು ಯಾರದು ವಿಷಯ?
ಕೇಳಿ.
ಹಲೋ ಹಲೋ, ನೆಟ್ವರ್ಕ್ ಸಿಗ್ತಾ ಇಲ್ವಾ ಏನು ಅಂತ ನಂಗೆ ಅರ್ಥ ಆಗ್ತಾ ಇಲ್ಲಪ್ಪ. ಹಲೋ, ಒಂದೇ ಒಂದು ಕೈ ಕೊಯ್ ಅಂದಿದ್ದು ಕೇಳಲಿಲ್ಲ.
ಅಣ್ಣನ ಕೆಲ್ಸದ ಕೊಡಿ, ಮಾತಾಡಿ ಅಣ್ಣ. ಕೇಳಿ ಕೇಳಿ, ಫೋನು ಮಾತಾಡಿ. ಹಲೋ ಹಲೋ ಅಣ್ಣ, ನೀವು ಅಡ್ರೆಸ್ ಕೇಳಿ, ಎಲ್ಲಿದೆ ಹೇಳಿ,
ಅಡ್ರೆಸ್ ಹೇಳ್ತೀನಿ ನಾನು.
ಹೇಳ್ಸಿ.
ಹಲೋ ಹಲೋ, ಇದೇನೋ ನಾಟಕದ ಬಂದಿದ್ದಂಗಿದೆ ಇದು.
ಯಾವುದು?
ಇದು
ಏ ಇಲ್ಲ ಅಣ್ಣ, ಫೋನ್ ಹೋಗುತ್ತೆ ನೋಡಿಲಿ.
ಹಾಂ, ರಿಸೀವ್ ಮಾಡು.
ಹಾಂ ಏ ರಿಸಿ ಆಯ್ತು ಕೇಳಿ.
ಹಲೋ ಹಲೋ, ಇಲ್ಲಿಗೆ ಬರ್ತಾರೆ ಅಂತ ಅವ್ರ ಮೇಲಿನಾರು ಹೇಳೋದ್ರು. ಹಲೋ,
ಹಲೋ,
ಮೇಲಿನಾರು ಹೇಳೋದ್ರು ಇಲ್ಲಿಗೆ ಬರ್ತಾ ಇದ್ದಾರಂತೆ.
ಇಲ್ಲೇ ಬರ್ತಾರಂತ?
ಹ್ಞೂ, ಅಲ್ಲಿ ಅವ್ರು ಹೇಳಿದ್ದು ನನಗೆ ಗೊತ್ತಿಲ್ಲ. ಅಲ್ಲಿ ಕೇಳು, ಹೋಗು, ಅಲ್ಲಿ ಮಾತಾಡು.
ಹಾಂ ಇಲ್ಲೇ. ಹಾಂ ಮಾತಾಡಿ, ಈಗ ಮಾತಾಡಿ, ಈಗ ಹೋಗ್ತಾ ಇದೆ.
ಹಲೋ ಹಲೋ,
ಹಲೋ,
ಯಾರು?
ಎಲ್ಲಿದ್ದಾರೆ ಅವರು?
ಎಲ್ಲಿದ್ದಾರೆ ಅವರು?
ನೀವೆಲ್ಲಿದ್ದೀರಾ?
ನೀವು ಎಲ್ಲಿದ್ದೀರಾ?
ನಾವು ಬಂಡೆಪಾಳ್ಯ.
ಏನು ಉತ್ತರನೇ ಇಲ್ಲ ಒಂದು.
ಈ ಲಾಸ್ಟ್ ಬಂಡೆಪಾಳ್ಯ.
ಹಲೋ, ಬಂಡೆಪಾಳ್ಯ, ಬಂಡೆ ಪಾರ್ಕು, ಪಾಳ್ಯ ಅಲ್ಲ, ಬಂಡೆ ಪಾರ್ಕ್.
ಬಂಡೆ ಪಾರ್ಕ್ ಹತ್ರ ಇದ್ದಾರಂತ?
ಅಲ್ಲ, ಏನು ಮಾತೇ ಆಡಲ್ಲ. ಏನು ಬನ್ನಿ ಇಲ್ಲಿ ಹನುಮಂತು,
ನೀವೆಲ್ಲಿರೋದು?
ಅಲ್ಲಿ ಕರೀತಾ ನೀನು ತಲೆ ತಿಂತೀಯ, ಹೋಗಲ್ಲಿ.
ಅಲ್ಲಿ ಕ್ಯಾಮ್ರಾದ ನಾವು ತಮಾಷೆ ಮಾಡಿದ್ದು, ಇದು ಎಲ್ಲ ಹೋಗೈತೆ. ಸಾರಿ.
ಹಾಂ,
ಹೌದು, ಹಾಯ್ ಮಾಡಿ,
ಯಾರಿಗಾರು ಹುಡುಗಿಗೆ ಹಿಂಗೆಲ್ಲ ಮಾಡಕ್ ಹೋದ್ಯಾ? ಕೆನ್ನಿಗೆ ಹೊಡೆದು ಬಿಡ್ತಾಳೆ ನಿನಗ.
ಒಂದು ಹಾಯ್ ಮಾಡಿ, ಒಂದು ಹಾಯ್ ಮಾಡಿ.
ಇರ್ಲಿ, ಹಾಯ್.
ಮುತ್ತು ಕೊಡ್ತಾಳೆ ಹುಡುಗಿ ಅಲ್ಲಿಗೆ ಟೆನ್ಷನ್ಗೆ.
ಇಲ್ಲಿ ನಮ್ಮ ಅಣ್ಣ ಒಬ್ರು ಇದ್ದಾರೆ, ಅವ್ರು ಕೇಳು ಅಡ್ರೆಸ್. ಅವ್ರು ಅಣ್ಣ ಈ ಅಡ್ರೆಸ್ ಯಾವ್ದು ಹೇಳಿ ತೊಳಿ ಕೇಳಿ. ಅಡ್ರೆಸ್ ಎಲ್ಲಿ?
ಇಲ್ಲ ಫೋನ್ ಅಲ್ಲ ಇದು.
ಅಡ್ರೆಸ್ ಎಲ್ಲಿ?
ಇಲ್ಲ ಫೋನ್ ಅಲ್ಲ ಇದು.
ಅಣ್ಣ ಇದು ಫೋನ್ ಹೋಗುತ್ತೆ ಅಣ್ಣ, ಹೋಗುತ್ತಣ್ಣ, ಹೋಗುತ್ತೆ ಅಣ್ಣ, ಹೋಗುತ್ತಣ್ಣ.
ಇಲ್ಲ ಹೋಗಲ್ಲ ಈಗ.
ಮಾತಾಡಿ, ಅದು ಹೊಸದು ಬಂದಿರೋದಂಗೆ.
ಹಲೋ ಹಲೋ, ಹಲೋ,
ನೀವು ಅಡ್ರೆಸ್ ಹೇಳ್ಬಿಡಿ ಅವ್ರಿಗೆ. ಈ ಅಡ್ರೆಸ್ ಹೇಳ್ಬಿಡಿ, ಈ ಅಡ್ರೆಸ್ ಹೇಳ್ಬಿಡಿ
ಯಾವ ಅಡ್ರೆಸ್? ಫೋನ್ ಅಲ್ಲ ಅಣ್ಣ ಇದು.
ಅಣ್ಣ. ಮಾತಾಡಿ ಅಣ್ಣ, ನೀವು ಅಡ್ರೆಸ್ ಹೇಳಿ, ಅವ್ರು ಮಾತಾಡ್ತಾರೆ, ಬರ್ಕೊಂತವ್ರೆ, ಅವ್ರು ಬರ್ಕೊಂತವ್ರೆ.
ಹಾಂ
ನೀವು ಅಡ್ರೆಸ್ ಹೇಳಿ ಬರ್ಕೋತಾರೆ. ಹಾಂ
ಹಲೋ, ಮಾತಾಡ್ತಾನಿಲ್ಲ.
ನೀವು ಹಲೋ ಅನ್ಬೇಡಿ, ಅಡ್ರೆಸ್ ಹೇಳಿ, ಅವ್ರು ಇದು ಮಾಡ್ತಾರೆ.
ಹಾಂ ಹಲೋ,
ಈ ಅಡ್ರೆಸ್.
ದೇವ್ರ ಚಿಕ್ಲೇನಣ್ಣ?
ಹಾಂ
ಹಲೋ,
ಹಾಂ
ಏ ಫೋನ್ ಅಲ್ಲ ಸುಮ್ಮನೆ ನೋವು.
ಹಾಂ, ಈಗ ರಿಂಗ್ ಆಯ್ತು ಕ್ಯಾಮ್ರಾ. ಈ ನಮ್ಮ ತಾತ ಇದ್ದಾರೆ, ಅವ್ರು ಇಲ್ಲೇ ಲೋಕಲ್ ಅನ್ಸುತ್ತೆ, ಅವ್ರಿಗೆ ಅಡ್ರೆಸ್ ಹೇಳು. ಅಣ್ಣ ಈ ಅಡ್ರೆಸ್ ಹೇಳಿ ಎಲ್ಲಿ ಅಂತ.
ಹಲೋ ಹಲೋ,
ಯಾವ ಅಡ್ರೆಸ್ ಹೇಳಿ?
ಹಲೋ, ಎಲ್ಲ ಮಡಗ್ಬಿಟ್ಟ.
ನೀವು ಅಡ್ರೆಸ್ ಹೇಳ್ಬಿಡಿ.
ಹಲೋ, ಏ
ಇಲ್ಲಿ ಬಂದ್ಬಿಡಿ, ಗಾಡಿ ಬರ್ತಾಯಿದೆ.
ದೇವ್ರ ಚಿಕ್ಕನಲ್ಲಿ ಸರ್ಕಲ್ಲು.
ಹಾಂ
ಹಲೋ,
ಹಲೋ,
ಎಲ್ಲಿದ್ದಾರೆ ಅವರು?
ನೀವೆಲ್ಲಿದ್ದೀರಾ?
ಬನ್ನೇರುಘಟ್ಟ.
ಯಾರು ಮಾತಾಡೋದಿಲ್ಲ.
ಹಾಂ ಹಾಂ ಕೇಳಿಸ್ತದೆ, ಈಗ ಈಗ ಮಾತಾಡಿ.
Hello
hello hello,
hello,
Bannerghatta.
Bannerghatta,
ನೀವೆಲ್ಲಿದ್ದೀರಾ?
ನೀವೆಲ್ಲಿದ್ದೀರಾ?
ಬನ್ನೇರುಘಟ್ಟ, ಬನ್ನೇರುಘಟ್ಟ.
ಏನೋ ಕೇಳ್ಸೋದೇ ಇಲ್ಲಪ್ಪ ನನ್ಗೆ.
ಇದು ಓ, ಇದು ಮಕ್ಕಳಾಡೋದು ಇದು. ಇಲ್ಲಿ ಗೊತ್ತಾಗ್ತಾ ಇಲ್ಲ ಅಡ್ರೆಸ್ಸು. ಅಯ್ಯೋ ಅಣ್ಣ, ಒಂದು ಅಡ್ರೆಸ್ ಹೇಳಿ, ಇದು ಕೇಳಿ ಎಲ್ಲಿ ಬರುತ್ತೆ?
నువ్వు చెప్పిన ఈయనకి ఏం చెప్తాడు ఈయనకి.
ಸಾರಿ, ಒಂದು ಹಾಯ್ ಮಾಡಿ ಎಲ್ಲ ಫ್ಯಾಮ್ಲಿ. Tharlenanmaklu. ಇಲ್ಲ.
ಇಲ್ಲೊಬ್ರು ಬರ್ತಾವ್ರ ಅಣ್ಣ, ಅವ್ರು ಕೇಳು ಅಡ್ರೆಸ್ ಹೇಳ್ತಾರೆ. ಅಣ್ಣ ಸ್ವಲ್ಪ ಹೇಳಿ ಅಡ್ರೆಸ್, ಅಡ್ರೆಸ್ ಹೇಳಿ, ಎಲ್ಲಿ ಅಡ್ರೆಸ್ ಹೇಳಿ, ಫೋನಲ್ಲಿ ಮಾತಾಡಿ.
ಏನ? ದೇವ್ರ.
ಹಾಂ ಅಡ್ರೆಸ್ ಕೇಳಿ, ಅವ್ರು ಏನು ಹೇಳ್ತಾರೆ ಕೇಳಿ.
ಮಂಜುನಾಥ ಬೇಕರಿ ತಗೋ.
ಹಾಂ ಹೇಳಿ ಹೇಳಿ.
ಹಾಂ, ಇದೆ.
ಹಾಂ ಯಾಕೆ ಅಣ್ಣ?
ಹೇಳ್ತೀನಿ ಬಾ. ಈ ಫೋನ್ ಸರ ಫೋನ್ ಅದ.
ಇದು ಫೋನು, ಫೋನ್ ಅಣ್ಣ, ಇದು ಫೋನ್ ಅಣ್ಣ, ಇದು ಫೋನ್ ಅಣ್ಣ.
ಹಾಂ, ಇಟ್ಬಿಡೋದ. ಹಾಂ, ಇಟ್ಬಿಡೋದಾಗ ಇಟ್ಬಿಡ. ಹಾಂ ಕಣ.
ಇರಿ ಇಲ್ಲಿ ಯಾರು ಅಡ್ರೆಸ್ ಹೇಳ್ತಾ ಇಲ್ಲ. ಅಮ್ಮ ಈ ಅಡ್ರೆಸ್ ಎಲ್ಲಿ ಕೇಳಿ, ಅಮ್ಮ ಈ ಅಡ್ರೆಸ್ ಕೇಳಿ ಎಲ್ಲಿದೆ, ಎಲ್ಲಿ ಯಾವ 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 ಅಡ್ರೆಸ್ ಕೇಳಿ,
ಹಲೋ. ಹಲೋ.
ಈ ಅಡ್ರೆಸ್ ಹೇಳಿ, ಈ ಅಡ್ರೆಸ್ ಹೇಳಿ.
ಇದು ಏನು ಕೇಳೋದು ಇದರಲ್ಲಿ?
ಹೋಗುತ್ತೆ ಹೋಗುತ್ತೆ ಹೋಗುತ್ತೆ, ಇದೇ ಥರ ಬಂದಿರೋದು ಇವಾಗ. ಮಾತಾಡಿ ಮಾತಾಡಿ,
ಹಲೋ.
ಈ ಅಡ್ರೆಸ್ ಹೇಳಿ,
ಇದು ಹಲೋ.
ಅಡ್ರೆಸ್ ಹೇಳಿ.
ಅಡ್ರೆಸ್ ಯಾರು?
ಹಾಂ
ಇದು ಬಂದಿಲ್ಲ. ಬಂದಿಲ್ಲ.
ಅಲ್ಲಿ ನೋಡಿ ರಿಂಗ್ ಆಗ್ತಾ ಇದೆ, ಮಾತಾಡಿ ಮಾತಾಡಿ ಮಾತಾಡಿ, ಈ ಅಡ್ರೆಸ್ ಕೇಳಿ.
ಹಲೋ. ಹಲೋ. ಅಡ್ರೆಸ್.
ಹಾಂ
ರಿಂಗ ಅದು ಅಲದ.
ಹಾಂ ಹಲೋ, ಹಾಂ ಹಾಂ ಇಲ್ಲೇ ಇದಾರೆ ನೋಡು.
ಏನು
ಹಾಂ ಮಾತಾಡಿ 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 ಮಾತಾಡಿ.
ಆಹಾ, ನನ್ಗೆ ಗೊತ್ತಿಲ್ಲಪ್ಪ.
ಈ ಅಡ್ರೆಸ್ ಕೇಳಿ ಎಲ್ಲಿ ಬರುತ್ತೆ? ಈ ಅಡ್ರೆಸ್ ಹೇಳಿ ಅಣ್ಣ, ಈ ಅಡ್ರೆಸ್ ಕೇಳಿ ಎಲ್ಲಿ
ಅವ್ರು ಕೊಡಿ, ಅವ್ರು
ಇಲ್ಲ, ಗೊತ್ತಿಲ್ಲ.
ಕೇಳಿ ಕೇಳಿ ಎಲ್ಲಿ ಬರುತ್ತೆ?
ಹಲೋ.
ಯಾಕೆ
ಕೊಡಗೋರು ಹೋಟ್ಲ್ ಹತ್ರ ಅವ್ರು ಕೊಡು, ಅವ್ರು ಹೇಳ್ತಾರೆ ಅಡ್ರೆಸ್.
ಯಾರಿಗೂ ಅಡ್ರೆಸ್ ಗೊತ್ತಾಗ್ತಲ್ಲ ಇಲ್ಲಿ.
ಏ ಬೈ, ಅಲ್ಲಿ ಕೊಡೋಗು ಇಲ್ಲಿ.
ನೀವು ತಗೊಳ್ಳಿ, ಮಾತಾಡಿ, ಅವ್ರು ಒಂದು ನಿಮಿಷ ಮಾತಾಡಿ.
ಹಲೋ ಹಲೋ
ಏನು ಹೇಳ್ತಾವ್ರೆ? ಇಲ್ಲೇ ಇಲ್ಲೇ ಯಾವುದು ಇದು
ಹಲೋ, ಅಲ್ಲಿ ಮಾತಾಡ್ತಾನೆ ಇಲ್ವಲ್ಲ?
ಮಾತಾಡಿ. ಹಲೋ, ಹಾಂ ಇರು ಇರು, ಹಾಂ ಮಾತಾಡಿ.
ಹಲೋ,
ಏನಂತೆ?
ಅಲ್ಲಿ ಮಾತಾಡ್ತಾನೆ ಇಲ್ವಲ್ಲ?
ಹೌದಾ? ಕಟ್ಟ
ಯಾವ ಫೋನ್ ಅದು ಗೊತ್ತಾ? ನಡಿ ಗುರು, ಅದು ಯಾವ ಫೋನ್ ಅಂತ ನನಗೂ ಗೊತ್ತು.
ನಾವು ಸುಮ್ಮನೆ ರೀ ಅಣ್ಣ, ಫೋನ್ ಹೋಗ್ತಾ ಇದೆ, ಮಾತಾಡಿ.
ಅಯ್ಯೋ, ನನಗೇನೆ ಮೇಯ್ತಾ ಇಲ್ಲ ನೀನು. ನಾನು ನೋಡಿದೆ ಒಂದ್ಸತಿ, ಎರಡನೇ.
ನೀವಿಬ್ರು ಲವರ್ಸಾ? ಲವರ್ಸ್
ಭಾಷಣ
ಲವರ್ಸೇ ದೋನೋ?
ನೇ
ಏ ಐಸಾ ಹಾತ್ ಪಕಡ್ಕೆ ಐಸಾ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಎಷ್ಟು? 5 ರೂಪಾಯಿನಾ? ಏನಕ್ಕೆ 5 ರೂಪಾಯಿ? ಏನು ತಿಂತೀರಾ? ಹಿಡಿಬೇಡಪ್ಪ. ಇಲ್ಲಿದ್ದಾರೆ.
ಫೋನ್ ಅದು, ಫೋನ್ ಅದು.
ಹಾ ಯಾಕೆ ಅಣ್ಣ ನೀವು ಮಾತಾಡಿ, ಹಲೋ ಅಂದಿಲ್ಲ ಅಂದ್ರೆ ಅವಾಗ ಕೇಳಿ. ಅಡ್ರೆಸ್ ಹೇಳಿ.
ಹಲೋ ಹಲೋ,
ಅಯ್ಯೋ ಕೊಳ್ಳೆ ನೀನು ಯಾವುದೇ ಅಂತ ನಮಗೆ ಗೊತ್ತಕ್ಕಂತ ನೀವು ಇದು ಮಾಡ್ತಾರ ನಡಿ.
ಅದೇ ಇದು ಅಣ್ಣ ಒಬ್ರು ಇದ್ದಾರೆ, ಅಡ್ರೆಸ್ ಅವ್ರಿಗೆ. ಅಣ್ಣ ಈ ಅಡ್ರೆಸ್ ಎಲ್ಲಿ ಕೇಳಿ, ಇದು ಅಡ್ರೆಸ್ ಕೇಳಿ, ಯಾವ ಸೈಡ್ ಬರುತ್ತೆ?
ಯಾರು ಇವನು ಎಲ್ಲ ಮರಿಯಾ ನೀನು? ಇವನೇನ ಮರಿಯಾ ನೀನು? ಹಲೋ, ಏನ್ ಮೆಂಟ್ಲು ಮಾಡ್ತಾ ಇದೀಯ ಎಲ್ಲರನ್ನು ಇಲ್ಲಿ? ಹಾಂ, ಏನು ಸುಮ್ಮನೆ
ಏ ಸುಮ್ಮನೆ ಇರಿ ಅಣ್ಣ ಒಂದು ನಿಮಿಷ. ಇದು ಕೇಳಿ ಅಡ್ರೆಸ್ಸು,
ಅಲ್ಲಿ ಕೇಳಿ, ಅಲ್ಲಿ ಏನ ನಡಿ ನಡಿ.
ಅಡ್ರೆಸ್ ಕೇಳಿ. ಇದು ಸಿಗರೇಟ್ ಆಗಲ್ಲ ನಮಗೆ. ಆ ತಲೆಯಲ್ಲಿ ಕೂದ್ಲಿಲ್ಲ ಅವರ ಅಪ್ಪ ಜಾವಿದಲ್ಲಿನ.
ಕುಮಾರಸ್ವಾಮಿ ನಮ್ದು.
ಫೋನ್ ಮಾಡಿ, ಹಲೋ, ಫೋನ್ ಮಾಡಿ, ಫೋನ್ ಮಾಡಿ, ಹಲೋ
ಏ ಫೋನೇ ಮಾಡ್ರಲ್ಲ, ಯಾರು ಮಾಡ್ಬೇಕು ಮಾಡೋ.
ಮಾತಾಡಿ ಮಾತಾಡಿ, ಫೋನಲ್ಲಿ ಮಾತಾಡಿ. ಹಲೋ, ಹಾಂ
ಹಾಂ ಹಲೋ, ಹಾಂ ನಾವು ದೇವೇಗೌಡರು.
ಓ ಕೂದ್ಲಿಲ್ಲಲ್ಲ ತಲೆಯಲ್ಲಿ.
ತಲೆ ಕೂದಲಿಲ್ದೇ ಇದ್ರು ವಯಸ್ಸಾಗೈತೆ.
ನೀವು ಯಾವ ಪಕ್ಷ?
JDS
ನಾವು ಇದು ಇದು ಯಾವುದು ಇದು ಇದು ಕಾಂಗ್ರೆಸ್ಸು.
ಇಲ್ಲ, ನಾವು JDS Kumaraswamy ಸ್ವಾಮಿ. ನಾವು
ಓ ಅದೇ ತಲೆಯಲ್ಲಿ ಕೂದ್ಲಿಲ್ಲಲ್ಲ ಅವ್ರು ತಾನೇ.
ಕೂದಲಿಲ್ಲದೆ ಇದ್ರು ಬುದ್ಧಿ ಚೆನ್ನಾಗೈತೆ.
ಹಾ ಅದಕ್ಕೆ ಒಂದ್ಸರಿನ ಅಧಿಕಾರಕ್ಕೆ ಬರ್ತಿಲ್ಲ ಅವರು.
ಬರ್ತಾರೆ ಬರ್ತಾರೆ ಈ ಸಾರಿ ಬಂದೇ ಬರ್ತಾರೆ ನೋಡಿ ಇವಾಗ.
ಬರ್ತಾರೆ ಬರ್ತಾರೆ, ನಡ್ರಿ ಹೋಗೋಣ.
ಹಾಂ, 28ಕ್ಕೆ ಬಂದೇ ಬರ್ತಾರೆ ನೋಡಿ,
28ಗೆ ಯಾವ್ದು ಎಲೆಕ್ಷನ್ ಅದು?
2028.
ಓ 2028ಗಾ?
ಹಾಂ
ಓಕೆ ಬನ್ನಿ ಹೋಗೋಣ, ಬನ್ನಿ ಹೋಗೋಣ, ಬನ್ನಿ.
ಬರ್ತೀವಿ ಬರ್ತೀವಿ.
ಇವ್ರು ಕೇಳಿ, ಇವ್ರ ಅಡ್ರೆಸ್ ಹೇಳ್ತಾರೆ. ಅಡ್ರೆಸ್ ಕೇಳಿದು ಎಲ್ಲಿರೋದು ಕೇಳು.
हाँ हेलो
ಎಲ್ಲಿ
हेलो,
ಈ ಅಡ್ರೆಸ್ ಕೇಳು,
कुछ भी नहीं बोल रहा। हेलो,
ಹಾಂ
अरे भाई ये फोन से क्यों कर रहा है?
ಮಾತಾಡು ಅಡ್ರೆಸ್. ಯಾರು ಅಡ್ರೆಸ್ಸೇ ಹೇಳ್ತಾ ಇಲ್ಲ ಇಲ್ಲಿ, ಯಾರಿಗೂ ಗೊತ್ತಿಲ್ಲ ಅಂತೆ. ಅಕ್ಕ ಒಂದು ನಿಮಿಷ, ಈ ಅಡ್ರೆಸ್ ಯಾವ್ದಕ್ಕ ಇದು? ಇದು ಸ್ವಲ್ಪ ಹೇಳ್ಬಿಡಿ ಅಕ್ಕ ಅವ್ರಿಗೆ, ಇವ್ರಿಗೆ ಹೇಳ್ಬಿಡಿ.
ಕೂದಲು ತುಂಬ ಹೋಗಿದೆ. ಕಾಡಲ್ಲೊಂದು ಸೊಪ್ಪು ಸಿಗ್ತದೆ.
ಸೊಪ್ಪು ನೀನು ಹೇಳುದಿಲ್ಲ ಮತ್ತೆ.